4.5 ವರ್ಷ ಮನೆಯಲ್ಲಿದ್ದು ಈಗ ಕೊನೆಯಲ್ಲಿ ಮತ್ತೆ ಅರ್ಬಡಿಸಿದ್ದಾರೆ. ಅದೇ ಅವರ ಸಾಧನೆ ಅಂತ ಹೇಳ್ಬೋದು ಅಷ್ಟೇ. ಅಲ್ಲ, ಅವರು ಜಿಲ್ಲೆ ಅಭಿವೃದ್ಧಿ ಮಾಡಿಲ್ಲ, ಅವ್ರ ಸ್ವಂತ ಅಭಿವೃದ್ಧಿ ಮಾಡ್ಕೊಂಡಿದ್ದಾರೆ. ತಮ್ಮ ವೈಫಲ್ಯವನ್ನು ಮುಚ್ಚಿಕೊಳ್ಳಿಕ್ಕೆ ಧರ್ಮ ಅಂತ ಹೆಸರಲ್ಲಿ ತರ್ತಾರೆ. ಅವ್ರದ್ದು RSS ಕಚೇರಿ ಮೇಲೆ ಇನ್ನೂ ತನಕ ನನ್ನ ತಿಳಿದ ಮಟ್ಟಿಗೆ ಮೊನ್ನೆ ಮೊನ್ನೆ ಹಾರಿಸಿದ್ರು ಗೊತ್ತಿಲ್ಲ, ಅದನ್ನು ಹಾರಿಸಿದಾರೋ ಗೊತ್ತಿಲ್ಲ. ರಾಷ್ಟ್ರಧ್ವಜ ಇನ್ನೂ ತನಕ ಹಾರಲಿಲ್ಲ.
ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ಕಾರ, ನಾನು ನಾಗರಾಜ್ ನಾರ್ವೇಕರ್ ಅಂತೇಳಿ. ನಾನು KSRTC ಮಾಜಿ ಉಪಾಧ್ಯಕ್ಷ ಹಾಗೂ ಈಗ AICC OBC ಡಿಪಾರ್ಟ್ಮೆಂಟಿನ ನ್ಯಾಷನಲ್ ಕೋಆರ್ಡಿನೇಟರ್, ಕರ್ನಾಟಕ ಇದು ಆಂಧ್ರ ಪ್ರದೇಶ್ ಇನ್ಚಾರ್ಜು.
ಓಕೆ ಸರ್, ಏನು ಈ ಬಾರಿಯ ಚುನಾವಣೆ ಆಲ್ರೆಡಿ ಒಂದು ತಿಂಗಳಲ್ಲಿ ಚುನಾವಣೆ ಆಗುತ್ತೆ, ಆಲ್ರೆಡಿ ಡಿಕ್ಲೇರ್ ಕೂಡ ಆಗಿದೆ ಎಲೆಕ್ಷನ್ ಕಮಿಷನಿಂದ. ನಿಮ್ಮ ಜಿಲ್ಲೆಗೆ ವಿಶೇಷವಾಗಿ ಅನಂತಕುಮಾರ್ ಹೆಗಡೆ ಅವರು 25-30 ವರ್ಷದಿಂದ ಜಿಲ್ಲೆಯ ಸಂಸದರಾಗಿದ್ದರು. ಸಂಸದರಾಗಿ ನಿಮ್ಮ ಜಿಲ್ಲೆಗೆ ಏನೇನು ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ ಸರ್ ಅವರು?
ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ ಅನ್ನೋಕ್ಕಿಂತ ನಿಮಗೆ ಪತ್ರಿಕಾಕರ್ತರಿಗೆ ಗೊತ್ತು ಏನು ಮಾಡಿದ್ದಾರೆ ಅಂತೇಳಿ. ಯಾಕಂದ್ರೆ ಮೊನ್ನೆ ಮೊನ್ನೆ ಮಾಧ್ಯಮದಲ್ಲಿ ಎಲ್ಲ ಮಾಧ್ಯಮಗಳಲ್ಲಿ ಬಂದಿದೆ, ಸಂಸತ್ನಲ್ಲಿ ಏನೂ ಮಾತಾಡದೇ ಇರುವಂತಹ ಸಂಸತ್ ಸದಸ್ಯರಲ್ಲಿ ಇವರು ಒಬ್ಬರು ಅಂತೇಳಿ. ಅದರ ಅರ್ಥ ನಿಮಗೆ ಗೊತ್ತು, ಏನೂ ಮಾತಾಡಲಿಲ್ಲ. ಕೇವಲ ಹಿಂದೂ ಧರ್ಮದ ಬಗ್ಗೆ ಜನರಲ್ಲಿ ತಪ್ಪು ಕಲ್ಪನೆಯನ್ನು ಉಂಟು ಮಾಡಿ ಜನರನ್ನು ದಾರಿ ತಪ್ಪಿಸಿ ಯುವಕರನ್ನು ಒಂದು ರೀತಿ ಹುಚ್ಚೆಬ್ಬಿಸಿ ಮತವನ್ನು ಪಡ್ಕೊಂಡಿದ್ದಾರೆ. ಅಷ್ಟೇ ಅವ್ರ ಸಾಧನೆ, ಮತ್ತೇನು ಅವ್ರ ಸಾಧನೆ ಅಂತ ಮತ್ತೇನೂ ಇಲ್ಲ. 4.5 ವರ್ಷ ಮನೆಯಲ್ಲಿದ್ದು ಈಗ ಕೊನೆಯಲ್ಲಿ ಮತ್ತೆ ಅರ್ಬಡಿಸಿದ್ದಾರೆ, ಅದೇ ಅವರ ಸಾಧನೆ ಅಂತ ಹೇಳ್ಬೋದು. ಅಲ್ಲಲ್ಲ, ಅದು ನೇರವಾಗಿ ಸಂವಿಧಾನದ ವಿರುದ್ಧ ಮಾತನಾಡಿದ್ದು ಅವ್ರ ಪಕ್ಷದಲ್ಲಿ ಏನು ತಿಳ್ಕೊಂಡಿದ್ರೆ ಗೊತ್ತಿಲ್ಲ. ನಾವಂತೂ ಪ್ರಬಲವಾಗಿ ಅದನ್ನು ಖಂಡಿಸಿದ್ದೀವಿ. ಯಾಕಂದರೆ ಸಂವಿಧಾನಕ್ಕೋಸ್ಕರ, ಸಂವಿಧಾನದಿಂದಾಗಿ ನಾವೆಲ್ಲ ಇಲ್ಲಿ ಬದುಕಿದ್ದೇವೆ, ಹಿಂದುಳಿದ ವರ್ಗದವರು ಮತ್ತು ನಾವು ದೀನದಲಿತರು ಇಲ್ಲಿ ಬದುಕಿದ್ದೀವಿ ಅಂತ ನಾವು ತಿಳ್ಕೊಂಡಿದ್ದೀವಿ. ಅವ್ರ ದೃಷ್ಟಿಯಲ್ಲಿ ಏನಿದೆ ಗೊತ್ತಿಲ್ಲ. ಆ ದೃಷ್ಟಿಯಲ್ಲಿ ಅವರು ಸಂವಿಧಾನ ಬದಲಾವಣೆ ಮಾಡಬೇಕು ಅಂತ ಹೇಳಿದ್ರು ಅನ್ನೋ ಅನ್ಸುತ್ತೆ ನನಗೆ. ಆ ಕಾರಣಕ್ಕೆ ತಪ್ಪು ಹೋಗಿರ್ಬೋದು, ಅದು ಅವರ ಪಕ್ಷದ ನಿರ್ಧಾರ, ನಾವು ಅದ್ರ ಬಗ್ಗೆ ಗೊತ್ತಿಲ್ಲ. ನಾವು ಇದನ್ನು ಮಾತ್ರ ನಾವು ಮುಂದಿಟ್ಕೊಂಡೆ ನಾವು ಹೋರಾಟ ಮಾಡಿದ್ದೀವಿ. ಸಂವಿಧಾನವನ್ನು ಬದಲಾವಣೆ ಮಾಡಬೇಕಂತ ಅವ್ರು ಹೇಳಿದ್ದು ತಪ್ಪು, ಅಕ್ಷಮ್ಯ ತಪ್ಪು ಅಂತ ಹೇಳಿ.
ಓಕೆ ಸರ್, ಏನು ಅಭಿವೃದ್ಧಿಗಳೇ ಶೂನ್ಯ ಅಂತ ಹೇಳಿದ್ರಿ. ಆದರೆ 2004ರಲ್ಲಿ ಇದ್ದ ಅವರ ಆಸ್ತಿಗೂ ಇತ್ತೀಚಿನ ಅವರ ಆಸ್ತಿಗೂ ಆಸ್ತಿಗಳಿಗೆ ದುಪ್ಪಟ್ಟು ಹೆಚ್ಚಾಗಿದೆ ಅಂತ ಸಂಸತ್ತಿಂದನೇ ಇತ್ತೀಚೆಗೆ ಏನು ಮಾತನಾಡದ ಸಂಸದರು ಅಂತ ವರದಿ ಬಂತು. ಅದಾದ ಕೆಲವೇ ದಿನಗಳಲ್ಲಿ ಈ ವರದಿನೂ ಕೂಡ ಬರುತ್ತೆ. ಆ ವರದಿಯಲ್ಲಿ ಅನಂತಕುಮಾರ್ ಹೆಗಡೆ ಅವರು ಒಬ್ಬರು ಪ್ರಮುಖವಾಗಿರ್ತಾರೆ. ಅಂದರೆ 2004ರಲ್ಲಿ 18 ಲಕ್ಷ ಇದ್ದ ಆಸ್ತಿ ಇವತ್ತು ಸುಮಾರು 10-15 ಕೋಟಿಗೂ ಅಧಿಕವಾಗಿ ಅವರು ಆಸ್ತಿ ಇದೆ ಅಂತ. ಇದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಅಲ್ಲ, ಅವರು ಜಿಲ್ಲೆ ಅಭಿವೃದ್ಧಿ ಮಾಡಿಲ್ಲ, ಅವ್ರ ಸ್ವಂತ ಅಭಿವೃದ್ಧಿ ಮಾಡ್ಕೊಂಡಿದ್ದಾರೆ. ಯಾಕಂದರೆ ನೋಡಿ, ಸಿರ್ಸಿ ಸುತ್ತಮುತ್ತ ಎಲ್ಲ ರಿಯಲ್ ಎಸ್ಟೇಟ್ಗಳಲ್ಲೂ ಅವ್ರ ಪಾಲ್ದಾರಿಕೆ ಅಂತ ಎಲ್ಲ ಕಡೆಯೂ ಸುದ್ದಿ ಇದೆ. ನಿಜೋ ಸುಳ್ಳು ಅದು ನೀವು ನಿರ್ಧರಿಸಬೇಕು, ನಾವು ನಿರ್ಧರಿಸೋದಲ್ಲ. ಮತ್ತೊಂದು ಹೇಳ್ತೀನಿ ನಾನು, ಏನಾಗುತ್ತೆ ಈಗ ಅಭಿವೃದ್ಧಿ ಹೆಸರಲ್ಲಿ ಈಗ ನೋಡಿ, ಈಗ ಪರಿಸರವಾದಿಗಳು, ನಾನು ಹೇಳ್ತಿರೋದು ಪರಿಸರವಾದಿಗಳು BJPಯ ಮತ್ತೊಂದು ಮುಖ ಅಂತ ನಾನು ಹೇಳಿಕ್ ಬಯಸ್ತೇನೆ. ಯಾಕಂದರೆ ಜಗಳ ಮಾಡಿಸೋರು ಅವರೇ, ಹಿಂದ್ಗಡೆಯಿಂದ ನಮಗೆ ಮಲ ಒರೆಸೋರು ಅವರೇಯ. ನಮ್ಮಲ್ಲಿ ಹಾವುಗೋಲರ ಆಟ ಅಂತಾರೆ ಆ ರೀತಿ. ಅಂದರೆ ಹಾವು ಬಿಡ್ತಾರೆ ಮೊದಲು, ಹಾವು ಬಿಟ್ಟಂಗೆ ಮಾಡೋದು, ಆಮೇಲೆ ಅವರೇ ಹಿಡ್ದಂಗೆ ಮಾಡೋದು. ಅದನ್ನೆಲ್ಲ ನಾವು ನೋಡ್ತಾ ಇದ್ದರೆ ಇದು ಬೇಕಂತ ಕಣ್ಣೊರ್ಸೋ ನಾಟಕ ಈ ಪರಿಸರವಾದಿಗಳದ್ದಾಗಲಿ ಇದಾಗಲಿ, ಸ್ವಂತ ಅಭಿವೃದ್ಧಿ ಮಾಡ್ಕೊಳ್ಳೋದಷ್ಟೇ ಅವರ ಕೆಲಸ ಅಂತ ನಾನು ಭಾವಿಸ್ತೇನೆ. ಅಲ್ಲ, ಸಾಮರ್ಥ್ಯತೆ ಬಗ್ಗೆ ನಾವು ಮಾತಾಡಲಿಕ್ಕೆ ಆಗಲ್ಲ. ಯಾಕಂದರೆ ಕೆಲವೊಂದು ಸಲ ಅವರವರ ಸಾಮರ್ಥ್ಯತೆ, ಅವರು ನಮ್ಮ ಉತ್ತರ ಕನ್ನಡ ನಮ್ಮ ಸಿರ್ಸಿ ಕ್ಷೇತ್ರವನ್ನು 5-6 ಸಲ ಪ್ರತಿನಿಧಿಸಿದ್ದಾರೆ. ಆದರೆ ಇಡೀ ಜಿಲ್ಲೆಯ ಬಗ್ಗೆ, ಇನ್ನು ಇಡೀ ಜಿಲ್ಲೆಯ ಸಮಗ್ರ ಒಂದು ಚಿಂತನೆ ಮಾಡಿಕೊಂಡು ಈಗ ಉತ್ತರ ಖಾನಾಪುರ, ಕಿತ್ತೂರು ಖಾನಾಪುರವನ್ನು ಸಮಗ್ರವಾಗಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಲೋಕಸಭಾ ಕ್ಷೇತ್ರ ಅಂತ ಪರಿಗಣಿಸಿದಾಗ ನಮ್ಮ ಅಂಜಲಿ ತಾಯಿ ನಿಂಬಾಳ್ಕರ್ ಅವರು ಅತ್ಯಂತ ಸಮರ್ಥರು ಅಂತ ನಾನು ಭಾವಿಸ್ತೇನೆ. ಅವರನ್ನು ಕಂಪೇರ್ ಮಾಡಿದರೆ, ಯಾರು ಕಾಗೇರಿ ಕಂಪೇರ್ ಮಾಡಿದರೆ ಅತ್ಯಂತ ಸಮರ್ಥರು ಅಂತೇಳಿ ನಾನು ಭಾವಿಸ್ತೇನೆ. ಹಿಂದುಳಿದ ವರ್ಗದವರಿಗೆ ಏನು ಅಭಿವೃದ್ಧಿ ಮಾಡಿದಾರೆ ಅಂತ ಹೇಳಿ ತಾವೇ ಹೇಳ್ಬಿಡಿ. ನಮಗಂತೂ ಏನೂ ಕಾಣ್ತಾ ಇಲ್ಲ, ನಮಗಂತೂ ಏನೂ ಕಾಣ್ತಾ ಇಲ್ಲ. ಎಲ್ಲರೂ ಸಿರ್ಸಿ ಜಿಲ್ಲೆ ಬೇಕು ಅಂದರು, ಇವರು ಅದ್ರ ಬಗ್ಗೆ ಸ್ಪಂದನೆನೇ ಮಾಡಲಿಲ್ಲ, ಸಿರ್ಸಿಯವ್ರ ಬಗ್ಗೆ ಸ್ಪಂದನೆನೇ ಮಾಡಲಿಲ್ಲ. ಅದಕ್ಕೋಸ್ಕರ ನನಗೇನು ಅನ್ಸಲ್ಲ ಹಿಂದುಳಿದವ್ರ ಬಗ್ಗೆ ಅವರೇನೋ ಸ್ಪಂದನೆ ಮಾಡಿದ್ದಾರೆ ಅಂತ ನನಗೇನು ಅನಿಸ್ತಾ ಇಲ್ಲ. BJPಯ ಮತ ನಿಂತಿರೋದೇ ಹಿಂದುಳಿದ ವರ್ಗದವ್ರ ಮೇಲೆ. ಹಿಂದುಳಿದ ವರ್ಗದವ್ರದ್ದು ಏನು ಕಾಂಗ್ರೆಸ್ಸಿನ ಮತ ಬ್ಯಾಂಕ್ ಇತ್ತು ಹಿಂದುಳಿದ ವರ್ಗದವ್ರದ್ದು, ಆ ಮತ ಬ್ಯಾಂಕನ್ನು ಸುಳ್ಳು ಹೇಳಿ ಧರ್ಮದ ಹೆಸರಿನಲ್ಲಿ ನೋಡಿ, ಇನ್ನು ಪರೇಶ್ ಮೆಸ್ತಂದು ಸಾವಾದಾಗ ಅದನ್ನು ಕೊಲೆ ಅಂತ ಬಿಂಬಿಸಿ ಹನಿ ಹನಿ ರಕ್ತಕ್ಕೂ ನಾನು ನ್ಯಾಯ ಕೊಡಿಸ್ತೀನಿ ಅಂದರು. 4.5 ವರ್ಷ ಮಲ್ಕೊಂಡ್ಬಿಟ್ರು. ಅದಕ್ಕೋಸ್ಕರ ನನಗನ್ಸತ್ತೆ ಹಿಂದುಳಿದ ವರ್ಗದವರನ್ನು ನಾವು ನೋಡಿ, ನಾನು ಒಬ್ಬ ಹಿಂದುಳಿದ ವರ್ಗದವನು, ಅತಿ ಅತಿ ಹಿಂದುಳಿದ ವರ್ಗದವನು ನಾನು. ನನ್ನ ಕಮ್ಯುನಿಟಿ ತುಂಬ ಸಣ್ಣ ಮೈನ್ಯೂಟ್ ಕಮ್ಯುನಿಟಿ, ಮತ್ತು ನಾವು ಅತಿ ಕೆಳಗಿಂದ ಬಂದವರು. ನನಗೆ ಗೊತ್ತುಂಟು ನಮ್ಮ ಹಿಂದುಳಿದ ವರ್ಗದವ್ರದ್ದು ಪ್ರಾಬ್ಲಮ್ ಏನಂದರೆ, ನಾವು ಈ ಭಾಷಣಗಳಿಗೆ ಬೇಗ ಮರಳಾಗ್ತೀವಿ. ಈ ಭಾಷಣ ನಮ್ಮನ್ನು ಯಾವ ರೀತಿ ಅಂದರೆ, ಪ್ರತಿಯೊಬ್ಬರು ಈ BJPಯವ್ರದ್ದು ಮೇನು ಅವ್ರದ್ದು ಮೂಲಭೂತ ಒಂದು ಅವ್ರದ್ದು ಒಂದು ಅಸ್ತ್ರನೇ ಭಾಷಣ. ನಮ್ಮ ಹಿಂದುಳಿದ ವರ್ಗದವರನ್ನು ರೊಚ್ಚಿಗೆಬ್ಬಿಸುವ ಭಾಷಣ. ಈಗ ಉದಾಹರಣೆಗೆ ಅವರು ದೇಶಕ್ಕಾಗಿ ದೇಶಕ್ಕಾಗಿ ಅಂತಾರಲ್ಲ, ನಾನು ಇವತ್ತು ಚಾಲೆಂಜ್ ಮಾಡ್ತೀನಿ, BJPಯವ್ರದ್ದು ಎಷ್ಟು ಜನ, ಎಷ್ಟು ಮನೆಯವರು ಅವ್ರ ಮನೆಯಲ್ಲಿ ಎಷ್ಟು ಸದಸ್ಯರು ಇವತ್ತು ಸೇನೆಗೆ ಹೋಗಿದ್ದಾರೆ. ನಾನು ಗೌರವದಿಂದ ಹೇಳ್ತೀನಿ, ಗರ್ವದಿಂದ ಹೇಳ್ತೀನಿ, ನಮ್ಮ ಮನೇಲಿ 3 ಜನ ಆರ್ಮಿಯಲ್ಲಿದ್ದಾರೆ, ಏರ್ಫೋರ್ಸಲ್ಲಿದ್ದಾರೆ, ನೇವಿಯಲ್ಲಿ ಆರ್ಮಿಯಲ್ಲಿದ್ದಾರೆ. ಸೊ ನನಗದೊಂದು ಹೆಮ್ಮೆ ಉಂಟು, ನನ್ನ ಚಿಕ್ಕಪ್ಪಂದಿರಿದ್ದಾರೆ, ಇವರಿದ್ದಾರೆ ಅಂತೇಳಿ. ಇವರು ಬರೀ ಬಾಯಿ ಬಡಿಕೆ ಅಷ್ಟೇ ಇವ್ರದ್ದು. ನಮ್ಮ ಧರ್ಮ, ನಮ್ಮ ಇದು ಏನೋ ನಮ್ಮ ದೇಶ ಅಂತ ಹೇಳೋದು ಎಲೆಕ್ಷನ್ ಬಂದಾಗಷ್ಟೇಯ, ಅಥವಾ ಸ್ವಂತ ಅಭಿವೃದ್ಧಿ ಮಾಡಬೇಕಾದ್ರೆ ಜನರ ಒಂದು ದೃಷ್ಟಿಯನ್ನು ಆ ಕಡೆಗೆ ಸೆಳೆಯುತ್ತಾ ಧರ್ಮ ಅಂತ ತರ್ತಾರೆ. ತಮ್ಮ ವೈಫಲ್ಯವನ್ನು ಮುಚ್ಚಿಕೊಳ್ಳಿಕ್ಕೆ ಧರ್ಮ ಅಂತ ಹೆಸರಲ್ಲಿ ತರ್ತಾರೆ. ಅಲ್ಲ, RSS ಅಲ್ಲಿ ಚೀಫ್ ಇನ್ನೂ ತನಕ ಅವ್ರ ಚೀಫ್ ಇನ್ನೂ ತನಕನೂ ಯಾರು ಬ್ರಾಹ್ಮಣರನ್ನು ಬಿಟ್ಟು ಬೇರೆ ಯಾರನ್ನು ಮಾಡಿಲ್ಲ. ಅವ್ರದ್ದು RSS ಕಚೇರಿ ಮೇಲೆ ಇನ್ನೂ ತನಕ ನನ್ನ ತಿಳಿದ ಮಟ್ಟಿಗೆ ಮೊನ್ನೆ ಮೊನ್ನೆ ಹಾರಿಸಿದ್ರು ಗೊತ್ತಿಲ್ಲ, ಅದನ್ನು ಹಾರಿಸಿದಾರೋ ಗೊತ್ತಿಲ್ಲ, ರಾಷ್ಟ್ರಧ್ವಜ ಇನ್ನೂ ತನಕ ಹಾರಲಿಲ್ಲ. ಅವರು ಅವರ ಧರ್ಮವನ್ನು, ಧರ್ಮದ ಅಷ್ಟೇ ಅವರು ಇದು ನೋಡ್ಕೋತಾರೆ. ಅವ್ರು ಖಾಲಿ ಧರ್ಮದ ಅನ್ನೋಕ್ಕಿಂತ ಧರ್ಮದ ಮೇಲ್ಜಾತಿಯವರ ಒಂದು ಹಕ್ಕನ್ನು ಪ್ರತಿಪಾದಿಸ್ತಾರೆ, ನಮ್ಮ ಹಿಂದುಳಿದ ವರ್ಗದವ್ರದ್ದಲ್ಲ. ನೋಡಿ, ಅಂಜಲಿ ಮೇಡಮ್ ಅವ್ರನ್ನ ನೋಡಿದ್ರೆ ಗೊತ್ತಾಗತ್ತೆ, ಅವರ ಮುಖಚರ್ಯೆ, ಅವರ ಹಾವಭಾವಗಳನ್ನು ನೋಡಿದ್ರೆ ಗೊತ್ತಾಗತ್ತೆ ಒಬ್ಬರು ಸುಸಂಸ್ಕೃತ ಮಹಿಳೆ ಅಂತೇಳಿ. ಅದರಲ್ಲೂ ಅವರು ಡಾಕ್ಟ್ರು, ಅವರು ಹೇಳಿಬಿಟ್ಟಾರೆ ತನ್ನ ಪ್ರಥಮ ಆದ್ಯತೆ ಆರೋಗ್ಯ ಕ್ಷೇತ್ರಕ್ಕೆ ಅಂತೇಳಿ. ಸೊ ಆ ಕ್ಷೇತ್ರದಿಂದ ಬಂದವರಿಗೆ ಅದರದ್ದು ಏನು ನ್ಯೂನತೆಗಳಿದೆ, ಏನು ಕಷ್ಟಗಳಿದೆ ಅದನ್ನೆಲ್ಲ ಗೊತ್ತು. ಅವ್ರು ಮೊದಲೇ ಹೇಳ್ಬಿಟ್ಟಿದ್ದಾರೆ, ನಾನು ಗೆದ್ದುಕೊಳ್ಳೆ ಮೊದಲನೇ ಮಾಡೋದೇ ಸೂಪರ್ ಸ್ಪೆಷಾಲಿಟಿ ನಮ್ಮ ಜಿಲ್ಲೆಗೆ ತರ್ತೀನಿ ಅಂತೇಳಿ. ಒಂದು ತರ್ತಾರೆ, ಎರಡು ತರ್ತಾರೆ ನಂತರ, ಬಟ್ ಅವ್ರು ಮಾತು ಕೊಟ್ಟಿದ್ದಾರೆ. ಸೊ ನನಗನ್ಸುತ್ತೆ, ಮತ್ತು ಅವರು ಒಂದು ನೀವು ನೋಡಿ ಅವರ ಮುಖ ನೋಡಿ ಒಂದು ಕೈ ಮುಗಿಬೇಕು ಅನ್ಸುತ್ತೆ, ಆ ರೀತಿ ಒಂದು ಗೌರವ ಹುಟ್ಟುವಂಥ ಹೆಣ್ಮಗಳು. ಸೊ ನನಗನ್ಸುತ್ತೆ ಹೆಣ್ಣುಮಕ್ಕಳದ್ದು ಈ ಸಲ ಈ ಏನು 5 ಗ್ಯಾರಂಟಿಗಳಿಂದಾಗಿ ಹೆಣ್ಣು ಮಕ್ಕಳ ಓಟು ನಮಗೆ ಬೀಳುತ್ತೆ, ಹಿಂದುಳಿದವ್ರದ್ದು ಓಟು ನಮಗೆ ಬೀಳುತ್ತೆ, ಮರಾಠ ಓಟುಗಳು ನಮ್ಗೆ ಬೀಳುತ್ತೆ. ಯಾಕಂದರೆ ಅಂಜಲಿ ಮೇಡಮ್ ಹೇಳ್ಬಿಟ್ಟಿದ್ದಾರೆ ನಾವು ಶಿವಾಜಿ ವಂಶಸ್ಥರು ಅಂತೇಳಿ. ಆ ದೃಷ್ಟಿಯಿಂದ ಹಿಂದುಳಿದ ವರ್ಗದವ್ರದ್ದು, ಮರಾಠರದ್ದು, ಇವನ್ ನಾವು ಮರಾಠರನ್ನು ಸಮೇತ ಹಿಂದುಳಿದ ವರ್ಗದವ್ರು ಅಂತಲೇ ನಾವು ತಿಳ್ಕೊತೀವಿ. ನಾವು ಹಿಂದುಳಿದ ವರ್ಗ ಅಂತ ತಿಳ್ಕೊತೀವಿ. ಅವರೆಲ್ಲರ ಓಟುಗಳಿಂದ ಅಂಜಲಿ ಮೇಡಮ್ ಅವರು ಈ ಸಲ 100ಕ್ಕೆ 100 ನಮ್ಮಲ್ಲಿ ಗೆಲ್ತಾರೆ. ಏನು 30 ವರ್ಷದ ಒಂದು ಸುಳ್ಳಿನ ರಾಜಕೀಯ ಇದೆ, ಇದಕ್ಕೆ ಅಂತ್ಯ ಹಾಡ್ತಾರೆ ಅಂತೇಳಿ ನಾನು ಭಾವಿಸ್ತೀನಿ. ನೋಡಿ, ಈಗ ನಂದೇ ಮನೇಲಿ ತಗೊಳ್ಳಿ, ಈಗ ನಮ್ಮ ಮನೆಯವ್ರಿಗೆ ನಾವು ಎಷ್ಟೇ ದುಡ್ಡು ಕೊಟ್ಟರು ಸಾಕಾಗಲ್ಲ. ಅವ್ರಿಗೆ ಬ್ಯಾಂಕಲ್ಲಿ 2000 ರೂಪಾಯಿ ಬಂದ್ಕೊಳ್ಳಿ, ಅವ್ರದ್ದು ಸ್ವಂತದ್ದು ಅಂತ ಒಂದು ಭಾವನೆ ಬರುತ್ತೆ. ಅವ್ರು ಪ್ರತಿ ಸಲ ಮೆಸೇಜ್ ಚೆಕ್ ಮಾಡ್ತಾರೆ, ಎಲ್ಲಾದರೂ ಈ ಸಲ ಬಂತೇನೋ ಬಂತೇನೋ ಅಂತೇಳಿ. ಆ ಮೆಸೇಜ್ ಚೆಕ್ ಮಾಡಿದಾಗ ಎಲ್ಲಾದರೂ 2000 ರೂಪಾಯಿ ಬಂದಿದ್ದಿದ್ರೆ ಅವರ ಮುಖಚರ್ಯನೇ ಚೇಂಜ್ ಆಗುತ್ತೆ. ನಾವು ಎಷ್ಟು ಕೊಟ್ಟರು ಆ ದುಡ್ಡು ಸಾಕಾಗಲ್ಲ, ಅವರ ಸ್ವಾಭಿಮಾನದ ದುಡ್ಡದು 2000 ರೂಪಾಯಿ. ಸೊ ಅದಕ್ಕೋಸ್ಕರ ಈ ಇಂಥ ಗ್ಯಾರಂಟಿಗಳು, ಈ ಬಸ್ ಫ್ರೀ ಬಸ್ ಆಗೋದು, ಈಗ ಫ್ರೀ ಬಸ್ಸು ಹೆಣ್ಮಕ್ಳು ಹೋಗ್ಬೋದು, ಬಟ್ ಗೌರ್ಮೆಂಟಿಂದ KS ಡಿಪಾರ್ಟ್ಮೆಂಟಿಗೆ ಹೋಗ್ತಾನೆ ಉಂಟು ದುಡ್ಡು. ಸೊ ಯಾವುದೂ ನಮ್ಗೆ ಲಾಸ್ ಆಗ್ತಾ ಇಲ್ಲ, ಎಲ್ಲದೂ ದುಡ್ಡು ಬರ್ತಾ ಇದೆ. ಸೊ ಹೆಣ್ಮಕ್ಳು ತುಂಬ ಸಂತೋಷವಾಗಿದ್ದಾರೆ. ಈ ಏನು ಒಂದು ಬೆಲೆ ಏರಿಕೆಯಿಂದ ಏನು ನಮ್ಮದು ಡೀಸೆಲ್ಲು ಪೆಟ್ರೋಲ್ ಆಗಲಿ, ನಮ್ಮದು ಗ್ಯಾಸಿಂದಾಗಲಿ, ಅದಕ್ಕೆಲ್ಲ ಮುಕ್ತಿ ಕೊಡಿಸ್ಲಿಕ್ಕೆ ಮೇನಾಗಿ ಗ್ಯಾಸಿನ ಏನು ದರ ಏರಿಕೆ ಆಗಿತ್ತು ಅದರ ಬರೆಯಿಂದ ಮುಕ್ತಿಗೊಳಿಸ್ಲಿಕ್ಕೆ ಈ 2000 ರೂಪಾಯಿ ಕೊಟ್ಟಿದ್ದಾರೆ. ನಿಜವಾಗ್ಲೂ ನಮ್ಮ ಸರ್ಕಾರ ತುಂಬ ಒಳ್ಳೆ ಕೆಲಸ ಮಾಡಿದೆ, ಅದು ನಮಗೆ ನಿಜವಾಗ್ಲೂ ಸಹಕಾರಿಯಾಗತ್ತೆ ಅಂತೇಳಿ ನಾನು ಭಾವಿಸ್ತೇನೆ.
ಈಗ ಬಿಜೆಪಿ ಒಂದು ಆರೋಪ ಮಾಡ್ತಾರೆ ಸರ್, ಈ ಗ್ಯಾರಂಟಿಗಳಿಂದ ಅಭಿವೃದ್ಧಿನ ನಡೀತಾ ಇಲ್ಲ ಅನ್ನೋ ಒಂದು ಆರೋಪ ಇದೆ.
ಅಲ್ಲ, ಈಗ ನೋಡಿ, ಕೆಲವೊಂದು ಸಲ ಆರೋಪ ಮಾಡ್ಬೇಕಾದ್ರೆ ಎಲ್ಲದೂ ಆರೋಪ ಮಾಡ್ಬೋದು. ನಾವು ಆರೋಪ ಮಾಡಲಿಕ್ಕೂ ಮತ್ತು ಅದರಲ್ಲಿ ಸತ್ಯಾಂಶಗಳಿಗೂ ತುಂಬ ವ್ಯತ್ಯಾಸ ಇದೆ. ಸೊ ನಾನು ಆರೋಪವನ್ನು ಖಡಾಖಂಡಿತವಾಗಿ ನಿರಾಕರಿಸ್ತೇನೆ. ಅಭಿವೃದ್ಧಿ ಅಭಿವೃದ್ಧಿ ಪಾಲಿಗೆ ನಡೀತಾ ಇದೆ. ಏನು ಅದಕ್ಕೊಂದು ಬೇಕಂತ ಹಣ ಇಟ್ಟಿದ್ದಾರೆ, ಆ ಹಣದಿಂದನೇ ಇದು ನಡೀತಾ ಉಂಟು. ಪ್ರಥಮ ವರ್ಷ ಒಂದು 6 ತಿಂಗಳು ಕುಂಠಿತ ಅಂತ ಕಾಣಿಸಿದ್ರು ಸಮೇತ ನೆಕ್ಸ್ಟ್ 6 ತಿಂಗಳಲ್ಲಿ ಖಂಡಿತ ಅದರದ್ದು ಅಭಿವೃದ್ಧಿಯ ವೇಗ ದುಪ್ಪಟ್ಟಾಗಿದೆ ಅಂತ ನಾನು ಭಾವಿಸ್ತೇನೆ. ಅಲ್ಲ, ಈಗ ನೋಡಿ, ನಾವು ಇದು ಇಷ್ಟು ವರ್ಷ ನಾವು ರಾಜಕೀಯದಲ್ಲಿ ನೋಡ್ದಿದ್ದೆಲ್ಲ ಈ ಸರ್ಕಾರದಲ್ಲಿ ನೋಡ್ತಾ ಇದ್ದೀವಿ. ಒಂದು ನಾವು ಕಾಂಗ್ರೆಸ್ ಅವರು ರಾಜಕೀಯ ಮಾಡಿದ್ದಾರೆ. ಶತ್ರುಗಳನ್ನು ಎಲೆಕ್ಷನ್ ಟೈಮಿಗಷ್ಟೇ ನಾವು ಶತ್ರುಗಳಂತ ತಿಳ್ಕೊಳ್ತೀವಿ, ಬೇರೆ ಪಕ್ಷದವರನ್ನು. ಇವ್ರು ಹಾಗಲ್ಲ, ಬೇರೆ ಪಕ್ಷದವರನ್ನು ಬುಡ್ ಸಮೇತ ಕಿತ್ತಾಕೋದೇ ಇವ್ರ ಕೆಲಸ ಅಂತ ತಿಳ್ಕೊಂಡಿದ್ದಾರೆ. ದಮನಕಾರಿ ನೀತಿ ಅಂತ ನಾವು ಅವರು ಅನುಸರಿಸ್ತಾರೆ.
ಸರ್ವಾಧಿಕಾರ.
ಇದು ಸರ್ವಾಧಿಕಾರತ್ವ ಅಥವಾ ಯಾವುದೇ ಒಂದು ಸರ್ಕಾರಿ ಸಂಸ್ಥೆಗಳನ್ನು ಇಟ್ಟುಕೊಂಡು ನಮ್ಮ ಮೇಲೆ ದೌರ್ಜನ್ಯ ಮಾಡೋದು, ಇದು BJPಯವರ ಒಂದು ಹುಟ್ಟುಗುಣ ಅಂತ ಈಗ ಅನ್ನಿಸ್ತಾ ಉಂಟು ನಮಗೆ. ಸೊ ಇದನ್ನೆಲ್ಲ ಜನ ಅರ್ಥ ಮಾಡ್ಕೋತಿದ್ದಾರೆ, ನೋಡ್ತಿದ್ದಾರೆ. ಈಗ ಅವರು ರಾಹುಲ್ ಗಾಂಧಿ ಅವರು ಅದಕ್ಕೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಅವರು ಆ ಲೆಕ್ಕದಲ್ಲಿ ಹೋದರೆ ಅವ್ರದ್ದು ಎಷ್ಟೋ ಸಾವಿರ, 4-5 ಸಾವಿರ ಗಟ್ಟಲೆ ಅವ್ರಿಗೆ ಪೆನಾಲ್ಟಿ ಬೀಳಬೇಕಾಗಿತ್ತು, ನಮ್ಮದು ಪೆನಾಲ್ಟಿ ಬಿದ್ದಿದೆ ಅಂತೇಳಿ. ನಾವು ಹೆದರೋದಿಲ್ಲ ಬಿಡಿ, ನಮ್ಮ ಕಾಂಗ್ರೆಸ್ ಪಕ್ಷ ಹೆದರಲ್ಲ. ಜನರಿಂದ ನಾವು ಅದರಿಂದ ಸ್ಪಷ್ಟ ಜನರಿಂದ ಅದಕ್ಕೆ ಉತ್ತರ ಸಿಗತ್ತೆ.
ಈ ಕಳೆದ 10 ವರ್ಷದಲ್ಲಿ ಸರ್, ಮೋದಿ ಸರ್ಕಾರದಿಂದ ಈ ದೇಶಕ್ಕೆ ಏನಾದ್ರು ಅಭಿವೃದ್ಧಿ ಆಗಿದೆಯಾ ಅಥವಾ ಆಗಿದ್ರೆ ಯಾವ ಥರದ್ದಾಗಿದೆ?
ಅಲ್ಲ, ಆಗಿದೆ, ನಿಜವಾಗ್ಲೂ ಆಗಿದೆ.
ಆಗಿಲ್ಲ ಅಂತ.
ನಾ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಆಗಿದೆ. ಅಂಬಾನಿಯವರು, ಅದಾನಿಯವರು ದೊಡ್ಡ ಅಭಿವೃದ್ಧಿ ಹೊಂದಿದ್ದಾರೆ. ನಮ್ಮ ಜನಸಾಮಾನ್ಯರೇನು ಅಭಿವೃದ್ಧಿ ಹೊಂದಿದ್ದು ಕಾಣಿಸಲ್ಲ. ಅವ್ರ ದೃಷ್ಟಿಯಲ್ಲಿ ದೇಶ ಅಂದರೆ ಖಾಲಿ ಅದಾನಿ ಮತ್ತು ಅಂಬಾನಿ ಅಂತ ಅಷ್ಟೇ ಇರಬೇಕು ನನಗನ್ಸುತ್ತೆ. ಅವರಷ್ಟೇ ಅಭಿವೃದ್ಧಿ ಆಗಿದ್ದಾರೆ. ಸೊ ಅದ್ರ ಬಗ್ಗೆ ನಾವು ಯಾಕಂದರೆ ಪೋರ್ಟ್ಗಳನ್ನು ನೋಡಿ, ಬಂದರುಗಳನ್ನು ಕೊಟ್ಟರು, ವಿಮಾನ ನಿಲ್ದಾಣ ಕೊಟ್ಟರು. ನೀವು ನೋಡಿ ಅಲ್ಲಿ ವಿಮಾನ ನಿಲ್ದಾಣ ಈಗ ಎಲ್ಲಿ ಹೋದರೂ ಅದಾನಿ ಬಾಂಬೆ ಹೋದರು ಅದಾನಿ ಏರ್ಪೋರ್ಟು, ಎಲ್ಲಿ ಹೋದರೂ ಅಲ್ಲೇ ಅದೇ ಕೆಲವೊಂದಿಷ್ಟು. ಇನ್ನು ಇವರು ರೈಲ್ವೆ ಸ್ಟೇಷನಲ್ಲಿ ಚಹಾ ಮಾರಿದ್ರು ಅಂತ ಹೇಳಿದ್ರು, ಇನ್ನು ರೈಲ್ವೆ ಸ್ಟೇಷನ್ ಮಾರಿದರು. ಸೊ ಅವ್ರು ಎಲ್ಲೆಲ್ಲಿ ಏನೇನು ಮಾಡಿದಾರೋ ಅಷ್ಟನ್ನು ಮಾರ್ತಾ ಹೋಗಿದ್ದಾರೆ. ಈಗ ಮಾರ್ಲಿಕ್ಕೆ ಇನ್ಯಾವುದು ಉಂಟು ನೋಡ್ಬೇಕು ನಾವು. ಬ್ಯಾಂಕ್ಗಳನ್ನು ಮಾರಿದ್ರು, ಈಗ LIC ಮಾರ್ಲಿಕ್ಕೆ ಹೊಂಟಿದ್ರು, ಯಾಕೆ ಏನಾಗಿದೆ ಗೊತ್ತಾಗ್ತಿಲ್ಲ, ಅದು ಅಲ್ಲಿಗೆ ಸ್ಟಾಪ್ ಆಗಿದೆ ಅನ್ಸುತ್ತೆ ಜನ ವಿರೋಧ ಮಾಡಿದ್ದಕ್ಕೆ. ಎಲ್ಲದನ್ನು ಮಾರ್ತಾರೆ ಅವರು.
ನಾವು ರಾಮ ಮಂದಿರ ಕಟ್ಟಿದ್ದೀವಿ, ಎಷ್ಟೋ ಶತಮಾನಗಳ ಕನಸು ಅಂತ ಹೇಳ್ತಾರೆ.
ರಾಮ ಮಂದಿರ ಕಟ್ಟಲಿಕ್ಕೆ ಆರ್ಡರ್ ಮಾಡಿದ್ದು ಸುಪ್ರೀಂ ಕೋರ್ಟ್, ಕಟ್ಟಿದ್ದು ಸಾಧು ಸಂತರು, ಅವರ ಆಶೀರ್ವಾದದಿಂದ ಆಗಿದೆ ಇದು, BJPಯವರ ಆಶೀರ್ವಾದ ಅಲ್ಲ. ಯಾಕಂದರೆ ಎಲ್ಲ ಹಿಂದೂಗಳ ಒಂದು ಕನಸಿತ್ತು, ಅದಾಗಿದೆ. ಅದ್ರ ಬಗ್ಗೆ ಈಗ ಯಾರು ಅಲ್ಪಸಂಖ್ಯಾತರು ಬಾಂದ್ರು ಏನು ಚಕಾರ ಎತ್ತಾ ಇಲ್ಲ. ಇವ್ರು ಬೇಕಾದ ಅದನ್ನು ಕೆಣಕ್ತಾರೆ, ನಾವು ಮಾಡಿದ್ದೀವಿ ನಾವು ಮಾಡಿದ್ದೀವಿ ಅಂತೇಳಿ ಕೋಮು ಗಲಭೆ ಮಾಡಿಸ್ಲಿಕ್ಕೆ ಉತ್ತರ ಕೆಣಕತ್ತಾರೆ ಬಿಟ್ಟರೆ ಬೇರೆ ಯಾರೂ ಹೇಳ್ತಿಲ್ಲ. ಯಾಕಂದರೆ ಎಷ್ಟೋ ಜನ ಅಲ್ಲಿ ಈಗ ಅಲ್ಲಿ ಹೋದವರು ಎಷ್ಟು ಜನ ಕಾಂಗ್ರೆಸ್, ಎಷ್ಟು ಜನ BJP ಅಂತ ಇವ್ರಿಗೆ ಲೆಕ್ಕ ಸಿಗುತ್ತಾ? ಕರಸೇವಕರಲ್ಲಿ ಯಾರು BJP ಅಂತೇಳಿ ಇಲ್ಲ, ಅವ್ರವ್ರ ಹಕ್ಕು ಅವ್ರವ್ರು ಹೋಗಿದ್ದಾರೆ. ನಾವು ಅದಕ್ಕೋಸ್ಕರ ನಾವೇನು ಮಾತಾಡಲಿಲ್ಲ. ಯಾಕಂದರೆ ಅವಾಗ ನಾವು ಈಗ ನಾವು ಕೊಟ್ಟ ಆ ಲೆಕ್ಕದಲ್ಲಿ ಹೋದರೆ ಅವಾಗ ಕೊಟ್ಟ ಇಟ್ಟಂಗಿ ಲೆಕ್ಕ ಕೇಳಿದ್ರೆ ಅವ್ರಿಗೆ ಹತ್ರ ಲೆಕ್ಕ ಇಟ್ಟಂಗಿ ಲೆಕ್ಕ ಇಲ್ಲ. ಆ ಇಟ್ಟಂಗಿಗಳು ಎಲ್ಲೋ ಹೋದ್ವು ಅಂತ ಏನು ಗೊತ್ತಿಲ್ಲ. ಸೊ ಎಷ್ಟೋ ಕೋಟಿಗಟ್ಟಲೆ ಇಟ್ಟಂಗಿ ಇತ್ತು, ಎಷ್ಟೋ ಕೋಟಿಗಟ್ಟಲೆ ಇದುಂಟು. ಸೊ ಅದು ಒಂದು ಕೇಂದ್ರ ಇದು ಸುಪ್ರೀಂ ಕೋರ್ಟಿನ ಆದೇಶದ ಪ್ರಕಾರ ಆಗಿದೆ. ಅದರ ಬಗ್ಗೆ ನಾವು ಯಾರೂ ವಿರೋಧ ಮಾಡಲಿಲ್ಲ, ಯಾರೂ ಅದರ ಬಗ್ಗೆ ನಾವು ಚಕಾರನೂ ಎತ್ತಲ್ಲ.
ಓಕೆ, ಈಗ ನೀವೊಬ್ಬ ಕಾಂಗ್ರೆಸ್ ಕಾರ್ಯಕರ್ತರಾಗಿ ನಿಮ್ಮ ಭಾಗದ ಜನಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮತದಾರರಿಗೆ ಅಂತ?
ಅಲ್ಲ, ನನ್ನ ಅಭಿಪ್ರಾಯದಿಂದ ನೇರವಾಗಿ ಹೇಳಬೇಕಂದ್ರೆ ನಾನು ಮತದಾರರಲ್ಲಿ ಏನು ಒಂದು ಅಪೀಲ್ ಮಾಡ್ತಿದ್ದೀನಿ ಅಂದರೆ, ಸಾಕಿಷ್ಟು ದಿವಸ ಮಲಗಿದ್ದು, ಈ ಸುಳ್ಳಿನ ಒಂದು ಮಾತಿಗೆ ಬಲಿಯಾಗಿದ್ದು ಸಾಕು. ಇನ್ನಾದರೂ ನಾವು ಎಚ್ಚೆತ್ಕೊಳ್ಬೇಕು. ಇನ್ನಾದರೂ ನಾವು ಈ ಕಾಂಗ್ರೆಸ್ಸಿನ ಒಂದು ಇನ್ನು ಇವು ನೋಡಿ ಏನಾಗಿದೆ ನಮ್ಮ ಒಂದು ಸರ್ಕಾರದ, ನಾನು ಹೇಳ್ಬೇಕಂದ್ರೆ ಯಾವ ರೀತಿ ಹೇಳ್ಬೇಕು ಅಂದರೆ, ಈಗ ಒಬ್ಬ ಮನುಷ್ಯ ಕೇಳ್ತಾನಂತೆ, ನಾನು ಕಾಂಗ್ರೆಸ್ ಸರ್ಕಾರ ನನಗೇನು ಮಾಡಿದೆ ಅಂತೇಳಿ. ಅವನ ತಂದೆ ತಗೊಂಡಿದ್ದು ಗೇಣಿ ಜಮೀನು, ಅವನ ತಂದೆ ತಗೊಂಡಿದ್ದು ಗೇಣಿ ಜಮೀನು, ಅವನು ಊಟ ಮಾಡ್ತಿರೋದು ಅನ್ನಭಾಗ್ಯ, ಅವನು ಇಂಜಿನಿಯರಿಂಗ್ ಕಲ್ತಿದ್ದು ಗ್ರಾಮೀಣ ಕೃಪಾಗದಿಂದ ಮತ್ತು ಈ CETಯಿಂದ, ಅವನು ಲೈಟ್ ತೊಗೊಂಡಿದ್ದು ಭಾಗ್ಯಜ್ಯೋತಿಯಿಂದ. ಇವೆಲ್ಲ ತಗೊಂಡು ಕಾಂಗ್ರೆಸ್ ಸರ್ಕಾರ ಏನು ಮಾಡಿದೆ ಅಂತ ಕೇಳಿದ್ರೆ ಅಂಥ ಸರ್ಕಾರ ಜನರಿಗೆ ನಾವೇನು ಹೇಳ್ಬೇಕಾಗತ್ತೆ? ಅದಕ್ಕೋಸ್ಕರ ಇವೆಲ್ಲ ಈ ಜನರಿಗೆ ಅರ್ಥ ಆಗಿದೆ. ಜನ ಈಗ ಎಚ್ಚೆತ್ಕೊಂಡಿದ್ದಾರೆ. ಈ ಸಲ ಮಾತ್ರ ಕಾಂಗ್ರೆಸ್ ಸರ್ಕಾರ ಬರೋದು ಶತಸಿದ್ಧ. ನಮ್ಮ ಜಿಲ್ಲೆಯಲ್ಲಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ 30 ವರ್ಷದ ನಂತರ ಸುಳ್ಳಿನ ಸರ್ಕಾರ ಹೋಗುತ್ತೆ, ಅಂಜಲಿ ಅಮ್ಮ ಗೆಲ್ತಾಳೆ ಅಂತ ನಾನು ಹೇಳ್ತೀನಿ.